ಎಲ್ಲರಿಗೂ ನಮಸ್ಕಾರ. ಆ, ಅದೇ ಈ ಸಿನಿಮಾ ಫಸ್ಟ್ ಮಾಡಬೇಕಾದ ಶುರು ಮಾಡ್ಬೇಕಂದ ಟೈಮಲ್ಲಿ ನಾನು ಬರೀ ಅಂದರೆ ಕ್ಯಾಮ್ರಾ ವರ್ಕ್ ಮಾಡಬೇಕು ಅಂತ ಅಷ್ಟೇ ಡಿಸೈಡ್ ಆಗಿತ್ತು. ಸೊ ಇದಕ್ಕೆ ಮೇಜರ್ ನಾನು ಇವತ್ತು ಡೈರೆಕ್ಟ್ ಡೈರೆಕ್ಷನ್ ಮಾಡೋಕ್ಕೆ ಮೇಜರ್ ಕಾರಣ ಬಾಮಾ ಹರೀಶ್ ಸರ್. ಅವರೇ ನೀನು ಮಾಡ್ತೀಯಾ, ಈ ಕತೆನ ನೀನು ಹ್ಯಾಂಡಲ್ ಮಾಡ್ತೀಯಾ, ನಂಗೆ ಗೊತ್ತು, ನೀನು ಮಾಡು ಅಂತ ಹೇಳಿದ್ರು. ಅದಕ್ಕೆ ಸಪೋರ್ಟಿವ್ ಆಗಿ ನನಗೆ ಪ್ರೊಡ್ಯೂಸರ್ ಪದ್ಮಾ ಮೇಡಮು ಮತ್ತು ಗೀತಾ ಮೇಡಮ್ ಎಲ್ಲ ನಂಗೆ ತುಂಬ ಸಪೋರ್ಟ್, ನೀವು ಮಾಡಿ ಪವನ್ ಅಂತೆಲ್ಲ ಹೇಳಿದ್ದಕ್ಕೆ ಸೊ ಈ ಸಬ್ಜೆಕ್ಟ್ ತೊಗೊಂಡು ಮಾಡಿದೆ ನಾನು. ಮತ್ತು ಅಂದರೆ ಶೂಟಿಂಗ್ ಇದೊಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಮುಗಿಸಿದ್ವಿ. ಸೊ ನೀಟಾಗೆಲ್ಲ ಚೆನ್ನಾಗಾಯಿತು. ಸೊ ಅದಕ್ಕೆಲ್ಲ ಸಪೋರ್ಟಿವ್ ಆಗಿ ಮೇಡಮ್ ಹೊಸಬ್ರು, ಸೊ ಅವ್ರನ್ನ ಆ್ಯಕ್ಟ್ ಮಾಡಿಸೋದೊಂದು ದೊಡ್ಡ ಚಾಲೆಂಜ್ ಆಗಿತ್ತು ನನಗೆ. ಸೊ ಆಮೇಲೆ ಪ್ರತಿಯೊಬ್ಬರು ಎಲ್ಲ ಚೆನ್ನಾಗಿ ಕೋ ಆರ್ಟಿಸ್ಟ್ ಆಗಲಿ ಪ್ರತಿಯೊಬ್ಬರು ಚೆನ್ನಾಗೇ ಕೋಪ್ರೇಟ್ ಮಾಡಿದ್ರು. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಸರ್ ಆಗಲಿ, ಇದರಲ್ಲಿ ಏನಂದರೆ ಒಂದು ವಿಶೇಷ ಅಂದರೆ ಹನ್ನೊಂದು ಬಿಟ್ ಸಾಂಗ್ಸ್ ಇದೆ, ಅದು ಅಷ್ಟು ಫೋಕ್ ಸಾಂಗ್ಸು. ಸೊ ಅದು ಕತೆ ಜೊತೆಯಲ್ಲೇ, ಕತೆ ಸೀನ್ ಜೊತೆಯಲ್ಲೇ ಸಾಂಗ್ಸ್ ಇರೋದು. ಸೊ ಅದನ್ನು ಶೂಟ್ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಅಂದರೆ ಮಧ್ಯ ಸೀನ್ ಮಧ್ಯ ಸಾಂಗ್ ಹೋಗ್ಬಿಡೋದು. ಸೊ ಅದೆಲ್ಲ ಒಂದಷ್ಟು ಚಾಲೆಂಜ್ ಆಗಿತ್ತು. ಆ, ಆ, ಆಮೇಲೆ ಅದೇ ಇದಕ್ಕೆ ಸ್ಟೋರಿ, ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ ಬರೆದಿದ್ದು ನಮ್ಮ ಶೇಷಗಿರಿ ಸರು. ಸೊ ಅವ್ರು ಬರ್ದಾಗಲೇ ಒಂದಷ್ಟು ಒಂದು ಎಪ್ಪತ್ತು ಸೀನ್ ಕೊಟ್ಟಿದ್ರು. ಆವಾಗಲೇ ಭಯ ಆಗ್ಬಿಟ್ಟಿತ್ತು ನನಗೇನು ಎಪ್ಪತ್ತು ಸೀನ್ ಶೂಟ್ ಮಾಡಬೇಕಲ್ಲಪ್ಪ ಅಂತ. ಬಟ್ ಎಷ್ಟು ಈಸಿಯಾಗಿ ಆಗ್ಬಿಡ್ತು ಅಂದರೆ ಒಂದು ಒಂದು ಟ್ವೆಂಟಿ ಡೇಸ್ ಒಳಗಡೆ ಶೂಟಿಂಗ್ ಮುಗಿಸ್ಕೊಂಡ್ವಿ. ಸೊ ಚೆನ್ನಾಗಾಯಿತು. ಸೊ thayavva ಚೆನ್ನಾಗಾಗಬೇಕು. ಸೊ ಎಲ್ಲ ನೀವೆಲ್ಲ ಸಪೋರ್ಟ್ ಮಾಡಬೇಕು, ಸಾರು ಸಪೋರ್ಟ್ ಮಾಡಿದ್ರು, ಸೊ ಎಲ್ಲರೂ ಸಪೋರ್ಟ್ ಮಾಡ್ಬೇಕನ್ನೋ ಆಸೆ ಅಷ್ಟೆ. ಸಿಂಗರ್ ಆ್ಯಕ್ಚುಲಿ ಅದು ಇವಾಗ ರಿವೀಲ್ ಮಾಡಬಾರ್ದಂತ. ಓಕೆ, ಸೊ ಅದೊಂದು ಆಡಿಯೋ ರಿಲೀಸಲ್ಲಿ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹನ್ನೊಂದು ಸಾಂಗು ಒಬ್ಬರೇ ಆಡಿರೋದು. ಸೊ ಹಾಗಾಗಿ ಸೊ ಆ ಟೈಮಲ್ಲಿ ರಿಲೀಸ್ ಮಾಡಿ ಆಮೇಲೆ ಮೇಡಮ್ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಸಬ್ಜೆಕ್ಟ್ ಮಾಡೋಣ ಅಂತ. ಸೊ ಸಬ್ಜೆಕ್ಟ್ ಮಾಡಿದ್ಮೇಲೆ ಯಾರಿಗೆ ಮಾಡೋಣ ಯಾ ಅಂತ ಅಂದಾಗ ಮೇಡಮ್ ಡಿಸೈಡ್ ಆಗಿದ್ದು. ಸೊ ಇದು ವುಮೆನ್ ಓರಿಯೆಂಟೆಡ್ ಸಬ್ಜೆಕ್ಟ್ ಇರೋದ್ರಿಂದ ಏನಾಯ್ತು, ಒಂದು ಸ್ವಲ್ಪ ರೀಚ್ ಮಾಡೋಣ, ಒಳ್ಳೆ ಮೆಸೇಜ್ ಇರುತ್ತೆ ಇದರಲ್ಲಿ, ಚೈಲ್ಡ್ ಮ್ಯಾರೇಜ್ ಬರುತ್ತೆ, ಆಮೇಲೆ ಆ, ಆ, ಅದೇ ಸುಳ್ಗಿತ್ತಿರ್ದು ಒಂದಷ್ಟು ವಿಷಯಗಳಿದೆ. ಆಮೇಲೆ ಅಂದರೆ ಒಂದು ಹೆಣ್ಣೆ ಹೆಣ್ಣು ಹುಟ್ಟಬಾರ್ದು ಅನ್ನೋದು ಮೇಜರ್ ಕಂಟೆಂಟ್ ಇಟ್ಕೊಂಡಿದ್ದೀವಿ. ಸೊ ಆ ಥರದ್ದು ಒಂದು ಸಬ್ಜೆಕ್ಟ್ ಇದರಲ್ಲಿ ಮೆಸೇಜ್ ಇದೆ. ಉತ್ತರ ಕರ್ನಾಟಕ ಇಲ್ಲ, ಎಲ್ಲ ಆ, ಇಲ್ಲಿ ಹತ್ರ ಇಲ್ಲಿ ಮಂಡ್ಯ ಆ ಲ್ಯಾಂಗ್ವೇಜ್ ತೊಗೊಂಡಿದ್ದೀವಿ ಆ ಥರ. ಹೌದು.
thayavva ಒಂದು ಸದಭಿರುಚಿಯ ಚಿತ್ರ, ಸಮಾಜಕ್ಕೆ ಒಂದು ತುಂಬ ಪ್ರಮುಖವಾದಂಥ ಒಂದು ಮೆಸೇಜ್ ಇರುವಂಥ ಚಿತ್ರ. ಇದನ್ನು ಎಲ್ಲರೂ ಇವತ್ತು ದೊಡ್ಡವರು ಇವತ್ತು ಬಂದು ನಮ್ಮ ಈ ವೇದಿಕೆ ಮೇಲೆ ಈ ಸಿನಿಮಾಗಾಗಿ ನಾವು ಸಪೋರ್ಟಿವ್ ಆಗಿರ್ತೀವಿ ಅಂತ ಹೇಳ್ತಾ ಇರೋದು ನಮ್ಮೆಲ್ರಿಗೂ ತುಂಬ ಆನಂದ ತಂದಿದೆ ಅಂತ ಹೇಳಕ್ ಬಯಸ್ತೀನಿ. ಚಿತ್ರದ ವಿಚಾರವಾಗಿ ಹೇಳಬೇಕಂದ್ರೆ, ಸಂಗೀತದ ವಿಚಾರವಾಗಿ ಇದರಲ್ಲಿ ಹನ್ನೊಂದು ಹಾಡುಗಳು, ಎಲ್ಲ ಬಿಟ್ ಸಾಂಗ್ಸ್ ಇರೋದು, ಯಾವುದು ಕಂಪ್ಲೀಟ್ ಸಾಂಗ್ ಅಂತ ಇಲ್ಲ. ಹನ್ನೊಂದು ಹಾಡುಗಳು ಜಾನಪದ ಶೈಲಿಯಲ್ಲಿ ಮೂಡಿ ಬಂದಿರುವಂಥ ಹಾಡುಗಳು. ಇದು ಸನ್ನಿವೇಶದ ಜೊತೆ ಜೊತೆಯಲ್ಲೇ ಹೋಗೋದ್ರಿಂದ ಆ, ಅದು ಕತೆಗೆ ಅನುಗುಣವಾಗಿ ಆಗೋ ರೀತಿಲಿ ತುಂಬ ಕಷ್ಟಪಟ್ಟು ಆ, ಈ ಹಾಡುಗಳನ್ನೆಲ್ಲ ನಾವು ರಾಗ ಸಂಯೋಜನೆ ಮಾಡಿದ್ದೀವಿ. ಜೊತೆಗೆ ನಮ್ಮ ನಿರ್ದೇಶಕರು ಯಾವಾಗಲೂ ಅಷ್ಟೇ ನನ್ನ ಜೊತೆಲಿದ್ದು ಆ, ಅವರ ಒಂದು ಥಾಟ್ಸ್ ಏನಿತ್ತು ಅದನ್ನು ನಾವು ಇನ್ನೂ ಸಿನಿಮಾ ನೋಡಿರಲ್ಲ, ಆಗಲೇ ಹಾಡು ಮಾಡಬೇಕು ಅಂಥ ವಿಚಾರದಲ್ಲಿ ಅವರು ನನ್ನ ಜೊತೆಲಿದ್ದು ಯಾವಾಗ್ಲೂ ರಾತ್ರಿ ಹನ್ನೆರಡು ಗಂಟೆಗೂ ಸಹ ನಾವು ಕೆಲವೊಮ್ಮೆ ಫೋನ್ಗಳಲ್ಲಿ ಡಿಸ್ಕಸ್ ಮಾಡಿರೋದುಂಟು. ಸರ್, ಈ ಥರ ಇದೆ, ಸ್ವಲ್ಪ ಕನ್ಫ್ಯೂಷನ್ ಇದೆ, ಹೇಗೆ? ಆವಾಗಲೂ ಒಂದು ಹಾಫ್ ಆನ್ ಅವರ್ ನನ್ನ ಜೊತೆ ಸ್ಪೆಂಡ್ ಮಾಡಿ, ಆನ್ ಫೋನ್, ಓವರ್ ಫೋನ್ ನನಗೆ ಹೇಳಿ, ಈ ಥರ ಅಲ್ಲ ಈ ಥರ ಅಂತ ಹೇಳಿ ಎಲ್ಲ ಹಾಡುಗಳು ಅದ್ಭುತವಾಗಿ ಮೂಡಿ ಬಂದಿದ್ದಾವೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಹಿನ್ನೆಲೆ ಸಂಗೀತನೂ ಕೂಡ ನಡೀತಾ ಇದೆ, ಇನ್ನೇನು ಮುಕ್ತಾಯದ ಹಂತದಲ್ಲಿದೆ. ಅತಿ ಶೀಘ್ರದಲ್ಲೇ ಸೆನ್ಸರ್ ಕೂಡ ಆಗಲಿದೆ ಚಿತ್ರ. ಸೊ ಈ ಒಂದು ಸದಭಿರುಚಿಯ ಚಿತ್ರಕ್ಕೆ ನೀವೆಲ್ಲರೂ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.